ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕರ್ಣ. ಇವತ್ತಿನ ಜರ್ನಿ ಜೈಸಲ್ಮೇರಿಂದ ಪೋಖ್ರಾನ್ ಕಡೆಗೆ. ಸೊ ಪೋಖ್ರಾನಲ್ಲಿ ಒಂದು ಅದ್ಭುತವಾದಂಥ ಜಾಗ ಇದೆ, ಬಟ್ ಅಲ್ಲಿ ರಿಸ್ಟ್ರಿಕ್ಟೆಡ್ ಏರಿಯಾ ಇರಬಹುದು, ಯಾಕೆಂದರೆ ಅಲ್ಲೆಲ್ಲ ಮಿಸೈಲ್ ಲಾಂಚ್ ಆಗಿರೋದ್ರಿಂದ ವೀಡಿಯೋಗ್ರಫಿಗೆ ಅಲೋ ಇರೋಲ್ಲ. ಅದಕ್ಕಿಂತ ಮುಂಚೆ ನಿಮ್ಗೊಂದು ಫೋರ್ಟ್ ತೋರಿಸ್ತೀನಿ ನೋಡಿ. ಸೊ ಆ ಒಂದು ಫೋರ್ಟ್ ಇದೆಯಲ್ಲ, ಏಷ್ಯಾದಲ್ಲೇ ಒನ್ ಆಫ್ the ಏನು ಈಗಲೂ ಸಹ ಲೀವಿಂಗ್ ಮಾಡ್ತಿರುವಂಥ ಒಂದು ಫೋರ್ಟು. ಆ್ಯಂಡ್ ಅದನ್ನು ಗೋಲ್ಡನ್ ಸಿಟಿ ಅಂತಲೂ ಸಹ ಕರೀತಾರೆ. ಯಾಕೆಂದರೆ ನೀವು ನೋಡ್ಬೋದು, ಅದು ಯಾವುದು ಸಹ ವುಡನ್ದಲ್ಲ. ಇಲ್ಲಿರೋ ಹೋಟೆಲ್ಸು ಆ್ಯಂಡ್ ಫೋರ್ಟು ಸಹ ಫುಲ್ಲು ಎಲ್ಲ ಕಲ್ಲಲ್ಲೇ ಏನು ಫುಲ್ಲು ನೀಟಾಗಿ ಕೆತ್ತನೆ ಮಾಡಿದ್ದಾರೆ. ಆ್ಯಂಡ್ ಗೋಲ್ಡನ್ ಅವರ್ ಟೈಮಲ್ಲಿ ಬಂದರೆ, ಅಂದರೆ ಸನ್ಸೆಟ್ ಟೈಮಲ್ಲಿ ನಿಮಗೆ ಗೋಲ್ಡ್ ರೀತಿಯಾದಂಥ ಒಂದು ಫೀಲೇ ಸಿಗುತ್ತೆ. ಈ ಒಂದು ಫೋರ್ಟ್ ಆಗಿರ್ಬೋದು, ಇಲ್ಲಿರುವಂಥ ಪ್ಲೇಸ್ ಆಗಿರ್ಬೋದು. ಆ್ಯಂಡ್ ನೆನ್ನೆ ನಾನು ಉಳ್ಕೊಂಡಿದ್ದಂಥ ಹೋಟೆಲ್ ಬಂದು ಅದೇ ಟೋಕಿಯೋ ಹೋಟೆಲ್ ಪ್ಲೇಸ್. ಸೊ ಅದು ರೂಫ್ ಟಾಪು. ಸೊ ಅಲ್ಲಿಂದ ಕುತ್ಕೊಂಡು ಒಂದೊಳ್ಳೆ ಮೀಲನ್ನ ಎಂಜಾಯ್ ಮಾಡ್ತಾಯಿದೆ. ಆ್ಯಂಡ್ ನೀವು ಅಲ್ಲಿ ನೋಡ್ಬೋದು, ದೇವಸ್ಥಾನ ಸಹ ಕಾಣಿಸ್ತಿದೆ. ಬಟ್ ಏನಕ್ಕೆ ಇಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀನಿ, ಒಳಗೆ ಹೋಗಿಲ್ಲ ಅಂತಂದರೆ ಹೆವಿ ರಶ್ ಇದೆ. ಆ್ಯಂಡ್ ಅಲ್ಲಿ ವೀಡಿಯೋ ಮಾಡೋಕ್ಕೆ ಅಸಾಧ್ಯ. ಯಾಕೆಂದರೆ ಈಗ ಏನು ದೀಪಾವಳಿ ಸೀಸನ್ ಇರೋದ್ರಿಂದ ನೀವು ಎಲ್ಲಿಂದ ಎಲ್ಲಿ ನೋಡಿದ್ರು ಬರೀ ಗುಜರಾತಿ ಕಾರ್ಗಳು. ಆ್ಯಂಡ್ ನಾರ್ಮಲಾಗಿ 100 ಜನ ಇರೋ ಜಾಗದಲ್ಲಿ 1000 ಜನ ಇರ್ತಾರೆ. ಸೊ ಹಾಗಾಗಿ ಆ್ಯಂಡ್ ಇನ್ನು ಆ ಕೋಟೆ ಬಗ್ಗೆ ಹೇಳೋದಾದರೆ ಅಲ್ಲಿ ಸ್ಟೆಪ್ ಬೈ ಸ್ಟೆಪ್ ಇದಿರುತ್ತೆ. ಸೊ ಕೆಳಗಡೆ ಬಂದು ಪೂರ್ ಪೀಪಲ್ಲು, ಮಿಡಲ್ ಬಂದು ಮಿಡಲ್ ಕ್ಲಾಸ್, ಆ್ಯಂಡ್ ಮೇಲ್ಗಡೆಗೆ ಬಂದರೆ ಹೈ ಲೆವೆಲ್ ಇರೋರು, ಅಂದರೆ ಫುಲ್ ರಿಚ್ ಪೀಪಲ್ಲು. ಸೊ ಆವಾಗಿನ ಕಾಲದಲ್ಲಿ ಯಾವ ರೀತಿ ಅಂದರೆ ಸೈನಿಕರು ಮತ್ತು ಅವ್ರಿಗಿಂತ ಒಂದು ಸ್ವಲ್ಪ ಮೇಲೆ ಇರುವಂಥ ದಿವಾನರು ಆ್ಯಂಡ್ ಅದಕ್ಕಿಂತ ಮೇಲಿರುವಂಥ ರಾಜರುಗಳು ಯಾವ ರೀತಿ ಇರ್ತಿದ್ರೋ ಆ ರೀತಿಯಾಗಿ ಈಗಲೂ ಸಹ ಅಲ್ಲಿ ಬದುಕ್ತಾರೆ. ಆ್ಯಂಡ್ ತುಂಬ ಅದ್ಭುತವಾದಂಥ ಸ್ಥಳ ಜೈಸಲ್ಮೇರು. ಈ ಒಂದು ಜೈಸಲ್ಮೇರ್ ನೋಡೋಕ್ಕೆ ಎಲ್ಲೆಲ್ಲಿಂದ, ಫಾರ್ ಎಕ್ಸಾಂಪಲ್ ಜಪಾನಿಂದ, ಫಿನ್ಲ್ಯಾಂಡಿಂದ, ಸೊ ಸುಮಾರು ಔಟ್ ಆಫ್ ಕಂಟ್ರಿಯವರು ಸಹ ಬಂದು ಈ ಒಂದು ಜಾಗನ ನೋಡ್ಕೊಂಡು ಹೋಗ್ತಾರೆ. ಸೊ ಇಂಡಿಯಾದಲ್ಲಿ ಇದ್ಕೊಂಡು ನಾವು ನೋಡಿಲ್ಲ ಅಂತಂದರೆ ತುಂಬಾ ತಪ್ಪು ಅಂತ ನಾನು ಹೇಳ್ತೀನಿ. ಆ್ಯಂಡ್ ಯಾರೆಲ್ಲ ಟ್ರಾವೆಲಿಂಗ್ ಇಷ್ಟಪಡ್ತೀರಾ, ಜೈಸಲ್ಮೇರ್ನ ತಪ್ಪದೇ ವಿಸಿಟ್ ಮಾಡಿ. ಅದ್ರ ಜೊತೆಗೆ ತನೋತೆ ಮಾತಾ ಮಂದಿರು ಆ್ಯಂಡ್ ಲೋಂಗೇವಾಲ ವಾವಿ ಮ್ಯೂಸಿಯಮ್ಮು, ಅದ್ರ ಜೊತೆಗೆ ತುಂಬ ರಹಸ್ಯವಾದಂಥ ಕುಲ್ದಾರ್ ವಿಲೇಜು. ಸೊ ನೆನ್ನೆ ಅಲ್ಲಿಗೆ ಹೋಗಿ ಬಂದ್ಮೇಲಿಂದ ನನಗೆ ತುಂಬಾ ನೆಗೆಟಿವ್ ವೈಬ್ ಬರ್ತಿದೆ ಅಲ್ಲಿ ಕುಲ್ದಾರ್ ವಿಲೇಜ್ ಹೋಗಿ ಬಂದಮೇಲೆ. ಸೊ ಪರವಾಗಿಲ್ಲ. ಆ್ಯಂಡ್ ಅಲ್ಲೇನೋ ಮಿಸ್ಟೀರಿಯಸ್ ಥಿಂಗ್ ಇದೆ ಅನ್ನೋದಂತೂ ಗ್ಯಾರಂಟಿ. ಸೊ ಇದಿಷ್ಟು ಹೇಳ್ತಾ ಇವತ್ತಿನ ನನ್ನ ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಪೋಖ್ರಾನ್ ಕಡೆಗೆ. ಸ್ನೇಹಿತರೆ, ಈಗಷ್ಟೇ ಗುಜರಾತ್ನಿಂದ ಬೈ ಬಂದಿದ್ರು, ಮೀಟ್ ಆದರು.
पाटन से।
ಪಾಟನ್ ಸರ್, ಮೇ ಪಾಟನ್ ಮೀ ಆಯ ರಾಣಿ ಕಿ ಬಾವ್.
राम के बाबा वो हमारे नजीक ही है,
ओके भाई।
ಹಾಂ ಹಾಂ
वो हमारे सिद्धराज जैसी है ना, उसका फ्रेंड है।
ಹಾಂ, ठीक है. ಸೊ ನೋಡ್ಬೋದು ಸ್ನೇಹಿತರೆ, ಪಾಟನಿಂದ ಬಂದಿದ್ರಂತೆ. ಸೊ ಇವ್ರು ಸಿಕ್ಕಿದ್ರು ಆ್ಯಂಡ್ ನೀರು ಕೇಳಿದ್ರು. ನನ್ನ ಹತ್ರ ಇರೋಷ್ಟನ್ನೇ ನೀರನ್ನ ಅವ್ರಿಗೂ ಕೊಟ್ಟೆ. ಕುಡ್ಕೊಂಡು ಈಗ ಅಷ್ಟೇ ಮಾತಾಡ್ಸಿದ್ರು. ಸೊ ಇಲ್ಲಿಂದ ಜೈಸಲ್ಮೇರ್ ಎಲ್ಲ ಹೇಗೆ ಅಂತ ಎಲ್ಲ ಹೇಳಿದ್ರು, ವಿಚಾರಿಸ್ಕೊಂಡ್ರು ಅವರು. ಸೊ ಎಲ್ಲ ಹೇಳ್ದೆ. ಆ್ಯಂಡ್ ಇದಿಷ್ಟು ಹೇಳ್ತಾ ಈಗ ಜರ್ನಿನ ಕಂಟಿನ್ಯೂ ಮಾಡ್ತೀನಿ. ಬಾಯ್, ಹಾಯ್ ಬೋಲೋ.
हाय, मजा आई।
<laughs>
बहुत अच्छा लगा।
ಗಾಯ್ಸ್, ನಾನು ಸೈಕಲ್ ಟ್ರಾವೆಲಿಂಗ್ ಮಾಡ್ಕೊ ಬರ್ತಿದ್ದೆ, ಬಟ್ ತುಂಬ ಕಾಲ್ ಪೇನ್ ಇದ್ದದ್ರಿಂದ ಇಲ್ಲಿ ಇವ್ರಾಗಿರ್ಬೋದು ಆ್ಯಂಡ್ ಭಯ್ಯ ಆಗಿರ್ಬೋದು ತುಂಬಾ ಹೆಲ್ಪ್ ಮಾಡಿದ್ರು. ಆ್ಯಂಡ್ ಇದ್ರ ಜೊತೆಗೆ ಬನ್ನಿ ಈ ಕಡೆಗೆ. ಇವ್ರು ಬಂದು ನಮ್ಮ ಕರ್ನಾಟಕದವರೇ. ಆಲ್ಮೋಸ್ಟ್ ಇಲ್ಲಿ ಒಂದು 5 ವರ್ಷದಿಂದ ಏನು ಇಲ್ಲೇ ಜೀವನ ಮಾಡ್ಕೊಂಡಿದ್ದಾರೆ. ಸರ್, ನಿಮ್ಮ name?
Mahendra Singh.
Mahendra Singh. So first ಇವ್ರು ಇದ್ದಿದ್ದು ಮೆಜೆಸ್ಟಿಕ್ ಹತ್ರ ಆ್ಯಂಡ್ ಅಲ್ಲೇ ಇವ್ರು ಹುಟ್ಟಿ ಬೆಳೆದದೆಲ್ಲ. ಬಟ್ ಇವಾಗ ಹಾಂ Spare parts.
ಸ್ಪೇರ್ ಪಾರ್ಟ್ಸ್ ಅಂಗಡಿ, spare parts.
So ಅಲ್ಲಿ ವರ್ಕ್ ಮಾಡ್ತಿದ್ದವರು ಈಗ ಕೊನೆಗೆ ಇಲ್ಲಿಗೆ ಬಂದು ಇಲ್ಲಿ ಜೀವನ ಮಾಡ್ಕೊಂಡಿದ್ದಾರೆ. ಸೊ ಸಬ್ಕೋ thank bhaiya, ಬಾಯ್ ಬಾಯ್. ಸ್ನೇಹಿತರೆ, ಬೆಳಗ್ಗೆ ಅಷ್ಟೇ ಟಿಫನ್ ಮಾಡ್ಕೊ ಬಂದಿದ್ದು, ಬಟ್ ಟೈಮ್ ಇವಾಗ 4 ಗಂಟೆ ಆಗೋಯ್ತು, ಊಟನೇ ಮಾಡಿಲ್ಲ. ಆ್ಯಂಡ್ ಇವಾಗ ನಾನು ಬಂದು ರೀಚ್ ಆಗಿದ್ದೀನಿ ಧೋಲಿಯಾಗೆ. ಆ್ಯಂಡ್ ಈ ಒಂದು ಧೋಲಿಯಾ ಹತ್ರ ಸೈನಿಕ್ ಹೋಟೆಲ್ ಅಂತ. ಸೈನಿಕ್ ಹೋಟೆಲ್ ಅಂತ ಏನಕ್ಕೆ ನಾ ಹೆಸರಿಟ್ರು ಅಂದರೆ, ಆ್ಯಕ್ಚುಲಿ ಇವ್ರು 3 ಜನ ಏನು ನೋಡ್ತಿದ್ದೀರಾ ಸರ್ರು, ಇವ್ರು ಆ್ಯಕ್ಚುಲಿ ಬಾನಸ್ವಾಡಿಲಿ ಏನೋ ಒಂದು ಆರ್ಮಿಲಿ ಕೆಲಸ ಮಾಡ್ತಿದ್ದವರು. ಇವ್ರು 3 ಜನನು 2 ಇಯರ್ಸ್ ಬ್ಯಾಕ್ ರಿಟೈರ್ಡ್ ಆಗಿರುವಂಥದ್ದು. ಸರ್, ಆಪ್ಕಾ ನಾಮ್ ಬೋಲಿಯೇ?
मेरा नाम शिव प्रताप, SP Punia.
ಹಾಂ, S P Pune.
Yes.
Sir Bishnoi.
Satyanarayan Bishnoi. Ji.
Sir, ಆಪ್ಕಾ ನಾಮ್?
Ashok Kumar Bishnoi.
Shivakumar Bishnoi.
Bishnoi.
ಹಾಂ, ಸೊ ಈ 3 ಜನ ಸರ್ರು ಎಲ್ಲಿ ನಮ್ಮ ಬೆಂಗಳೂರಿನಲ್ಲಿರುವಂಥ ಬಾನಸ್ವಾಡಿಲಿ ಆರ್ಮಿಲಿ ಕೆಲಸ ಮಾಡ್ತಿದ್ರು. ಈಗ 2 ಇಯರ್ಸಿಂದ ರಿಟೈರ್ಡ್ ಆಗಿ ಅವ್ರದ್ದೇ ಆದಂಥ ಒಂದು ಹೋಟೆಲ್ನ ಮಾಡ್ಕೊಂಡಿದ್ದಾರೆ. ಸೊ ಈ ಒಂದು ಹೋಟೆಲ್ನ ಇಲ್ಲಿ ನಡ್ಸ್ಕೊಂಡು ಆರಾಮಾಗಿ ಜೀವನ ನಡೆಸ್ತಿದ್ದಾರೆ. ಸೊ ಸರ್, ಆಪ್ಕೋ ಕೈಸೆ ಐಸಾ ಜೀವನ್ ಭಿ, ಮತ್ಲಬ್ ಪಹಲಾ ಜೋ ಆರ್ಮಿ ಮೇ ಕಾಮ್ ಕಿಯಾ, ಅಭಿ ಐಸಾ ಕರ್ ರಹೆ ನಾ, ಕೈಸೆ ಹೈ ಆಪ್ಕೋ?
बिल्कुल ही मैं आर्मी में भी हमने बिल्कुल ही अपने जी जान एक करके काम किया और जहाँ भी रहे हम अपने तहे दिल से काम किया।
ಓಕೆ.
और होटल में तो हमारा खुद का बिजनेस है, तो इसको तो और हम अपना इंटरेस्ट से कर रहे हैं।
हाँ हाँ हाँ
ठीक है, रात हो चाहे दिन हो, 24 आवर्स फैसिलिटीज है और जो भी है अच्छा कर रहे हैं।
हाँ, बहुत अच्छा है। मैं भी आया ना, देखा, मेरे को भी बहुत खुश हो गया।
जी जी जी, ओके।
आप मैं साइकिल ट्रैवलिंग बोलने तो तुम कम किया रेट सिर्फ इसलिए।
बिल्कुल कम। हम देखो कि हम रेट उसी हिसाब से लगाते हैं, अगर कोई मजबूरी में है तो उसको बिना रेट के भी हम रखना पड़ता है।
हाँ हाँ हाँ
ये बहुत अच्छे आदमी, चश्मे वाले, बहुत अच्छे आदमी, बहुत खुशी आदमी।
<laughs> हाँ हाँ, इसलिए मेरे को बहुत खुशी हो गया आपके क्या जो होटल देख के।
Thank you,
सिर्फ बहुत thank you sir.
Thank you, thank you,
okay, welcome.
हाँ, thank you sir.
thank you.
So ಸ್ನೇಹಿತರೆ ನೋಡಿ, ಆರ್ಮಿ ಆದಮೇಲೂ ಏನೋ ಅವ್ರಿಗೆ ಸರ್ಕಾರದಿಂದ ಬಂದಂಥ ದುಡ್ಡನ್ನ ಇಟ್ಕೊಂಡು ಸುಮ್ಮನೆ ಏನೋ ಟೈಮ್ ಪಾಸ್ ಮಾಡ್ತಿಲ್ಲ. ಅವ್ರ ಕೆಲಸ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ ಇರೋದ್ರಿಂದ ಏನು ಮತ್ತೆ ಒಂದು ಸೈನಿಕ ಅಂತ ಒಂದು, ಅಂದರೆ ಸೈನಿಕ ಅನ್ನೋ ಒಂದು ಹೋಟೆಲ್ನ ಓಪನ್ ಮಾಡಿಕೊಂಡು ಜೀವನ ನಡೆಸ್ತಿದ್ದಾರೆ ಅಂದರೆ ತುಂಬಾ ಗ್ರೇಟ್ ಅಂತ ಹೇಳ್ಬೋದು. ಸೊ ಇವತ್ತು ಇಲ್ಲೇ ಉಳ್ಕೋತೀನಿ ಆ್ಯಂಡ್ ಮತ್ತೆ ನಾಳೆ ನನ್ನ ಜರ್ನಿ ಕಂಟಿನ್ಯೂ ಮಾಡ್ತೀನಿ ಪೋಖ್ರದಿಂದ ಮುಂದಕ್ಕೆ, ಅಂದರೆ ಜೋಧ್ಪುರ್ ಕಡೆಗೆ. ಸೊ ಇಲ್ಲೇ ಒಂದು ಪ್ಲೇಸ್ ಹೇಳಿದ್ದಾರೆ, ಸೊ ಅದನ್ನು ಟ್ರೈ ಮಾಡ್ತೀನಿ ನಾಳೆ ರೀಚ್ ಆಗೋಕ್ಕೆ. ಜೋ ಅಂಡರ್ಗ್ರೌಂಡ್ ಗ್ಯಾಲರಿ, ಕ್ಯಾ underground library.
Underground library. Yes.
So ಅಂಡರ್ಗ್ರೌಂಡಲ್ಲಿ
Asia महाद्वीप की सबसे बड़ी लाइब्रेरी है।
Okay okay.
Asia महाद्वीप की।
ಹಾಂ ಹಾಂ ಹಾಂ. ಸೊ ಆ ಒಂದು ಜಾಗನ ನೋಡ್ತೀನಿ ಆ್ಯಂಡ್ ಅದರದ್ದು ಕಂಪ್ಲೀಟ್ ವಿಡಿಯೋನ ಮಾಡಿ ತಿಳಿಸ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಹುಷಾರಾಗಿರಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Signing off Karna.